ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ೪ನೆಯ ಅವತಾರದಲ್ಲಿ ೭೯ನೆಯ ಪದ್ಯ ಈ ರೀತಿಯಲ್ಲಿದೆ. ಮತ್ತಂ ಧರ್ಮ ವಿಹಾರ ನಿಮಿತ್ತಂ ಬಂದಿರೆ ಯಶೋಧರಂ ತಮ್ಮ ವರ್ಗಾದುತ್ತಮ ಗತಿಯಂ ಕೇಳ್ದು ಸುದತ್ತಾಚಾರ್ಯರ ಪದಾಬ್ಜಮಂ ಪೂಜಿಸಿದಂ. ವಿಂಗಡಿಸಿ ಓದೋಣ. ಮತ್ತಂ ಧರ್ಮವಿಹಾರ ನಿಮಿತ್ತಂ, ಧರ್ಮವಿಹಾರ ನಿಮಿತ್ತಂ, ಧರ್ಮವಿಹಾರ ನಿಮಿತ್ತಂ ಬಂದಿರೆ ಯಶೋಧರಂ ತಮ್ಮ ವರ್ಗೆ ಆದ ಉತ್ತಮ ಗತಿಯಂ ಕೇಳ್ದು ಸುದತ್ತ ಆಚಾರ್ಯರ ಪದ ಅಬ್ಜಮಂ, ಪದಾಬ್ಜಮಂ ಪೂಜಿಸಿದಂ. ಮತ್ತಂ ಅನಂತರ, ಎಲ್ಲಿಂದ ಅನಂತರ ಅಂದರೆ ಈ ಅಭಯರುಚಿ ಅಭಯಮತಿ ಇವರು ಸುದತ್ತಾಚಾರ್ಯರ ಸಮುದಾಯದಲ್ಲಿ ಶಿಷ್ಯವರ್ಗದಲ್ಲಿ ಇದ್ದು ನೋಂತು ವ್ರತ ಮಾಡಿ ತಪಸ್ಸು ಇತ್ಯಾದಿಗಳನ್ನು ಮಾಡಿ ಮುಡಿಪಿದ ನಂತರ ತೀರಿಕೊಂಡ ಮೇಲೆ ಈಶಾನಕಲ್ಪ ಎಂಬ ಸ್ವರ್ಗದಲ್ಲಿ ಜನಿಸಿದರು, ದೇವತೆಗಳಾಗಿ ಜನಿಸಿದರು ಎಂಬಲ್ಲಿವರೆಗೆ ನೋಡಿದ್ದೇವೆ. ಅದ ಮತ್ತಂ ಆಮೇಲೆ, ಮತ್ತಮ್ ಅಂತ ಹೇಳಿದರೆ ಮತ್ತೊಂದು ದಿನ, ಎಷ್ಟೋ ಸಮಯದ ಅನಂತರ, ಒಂದಷ್ಟು ಸಮಯ ಕಳೆದ ಮೇಲೆ ಎಂಬರ್ಥ. ಮತ್ತಂ ಧರ್ಮವಿಹಾರ ನಿಮಿತ್ತಂ ಬಂದಿರೆ, ಯಾರು ಬಂದಿರೆ? ಧರ್ಮವಿಹಾರ ನಿಮಿತ್ತಂ ಬಂದಿರೆ ಯಶೋಧರಂ ಅಂತ ಇದೆ. ಯಶೋಧರಂ ಬಂದಿರೆ ಅಲ್ಲ, ಧರ್ಮ ವಿಹಾರ ಮಾಡ್ತಾ ಬರ್ತಾ ಇದ್ದದ್ದು ಸುದತ್ತಾಚಾರ್ಯರು. ಸುದತ್ತಾಚಾರ್ಯರು ಅಲ್ಲಿ ಮುಂದೆ ಸುದತ್ತಾಚಾರ್ಯರ ಪದಾಬ್ಜ ಅಂತ ಇದೆ, ಆದ್ದರಿಂದ ಸುದತ್ತಾಚಾರ್ಯರಿಗೆ ಅನ್ವಯ ಅದು. ಸುದತ್ತಾಚಾರ್ಯರು ಧರ್ಮವಿಹಾರ ನಿಮಿತ್ತವಾಗಿ ಅಂದರೆ ಅವರು ವಿಹಾರ ಮಾಡುವುದು, ವಿಹಾರ ಅಂದರೆ ಪ್ರಯಾಣ ಎಂಬ ಅರ್ಥ ಇಲ್ಲಿ. ವಿಹರಿಸುತ್ತಾ ಬರುವುದು, ಧರ್ಮದಲ್ಲಿ ವಿಹರಿಸುತ್ತಾ ಬರ್ತಾ ಇರುವುದು, ಮತ್ತು ಎಲ್ಲರೂ ಧರ್ಮದಲ್ಲಿ ಇರಿ, ಧರ್ಮದಲ್ಲಿ ನಡೆಯಿರಿ ಎಂಬುದಾಗಿ ಹೇಳ್ತಾ ಬರುವುದು, ಉಪದೇಶ ಮಾಡ್ತಾ ಬರುವುದು, ಧರ್ಮೋಪದೇಶ ಮಾಡ್ತಾ ಬರುವುದು. ಹೀಗೆ ಧರ್ಮೋಪದೇಶಕ್ಕಾಗಿಯೇ ವಿಹಾರ ಮಾಡುವುದು, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುವುದು. ಹೀಗೆ ಧರ್ಮ ಪ್ರಸಾರ ಮಾಡ್ತಾ, ಶಿಷ್ಯರಿಗೆ ಉಪದೇಶ ಮಾಡುತ್ತಾ, ಧರ್ಮಾಸಕ್ತರಿಗೆ ಮಾರ್ಗದರ್ಶನವನ್ನು ಮಾಡುತ್ತಾ ಸುದತ್ತಾಚಾರ್ಯರು ಈ ಧರ್ಮವಿಹಾರದಲ್ಲಿ, ಧರ್ಮವಿಹಾರ ನಿಮಿತ್ತಂ, ನಿಮಿತ್ತ ಅಂದರೆ ಕಾರಣ ಎಂಬ ಅರ್ಥ, ಧರ್ಮವಿಹಾರವೇ ಕಾರಣವಾಗಿ ಮತ್ತಂ ಆಮೇಲೆ ಒಂದಿಷ್ಟು ಸಮಯ ಕಳೆದ ಮೇಲೆ ಬಂದಿರೆ, ಬಂದಿರಲು ಬಂದಾಗ ಯಶೋಧರಂ, ಯಶೋಧರಂ ಅದು ಮುಂದಿನ ವಾಕ್ಯಕ್ಕನ್ವಯ. ಯಶೋಧರಂ ತಮ್ಮವರ್ಗೆ ಆದ ಉತ್ತಮ ಗತಿಯಂ ಕೇಳ್ದು. ತಮ್ಮವರ್ಗೆ ಅಂದ್ರೆ ತಮ್ಮವರಿಗೆ, ತಮ್ಮವರಿಗೆ ಅಂತ ಹೇಳಿದರೆ ತನ್ನ ಹಿರಿಯರು ಮತ್ತೆ ತನ್ನ ಯಶೋಧರ ಬಂದಿದ್ದಾನೆ ಇಲ್ಲಿ. ಯಶೋಧರ ಅಂದರೆ ಯಶೋಮತಿಯ ಮಗ, ಅಭಯರುಚಿ ಅಭಯಮತಿಯರ ತಮ್ಮ ಯಶೋಧರ. ತಮ್ಮವರ್ಗೆ ತನ್ನ ಅಣ್ಣ ಅಕ್ಕ ಇವರಿಗೆ ಕೂಡ ಆದ ಉತ್ತಮ ಗತಿ, ಅವರಿಗೆ ಉತ್ತಮ ಗತಿ ಆಯಿತು ಎಂಬುದನ್ನು ಕೇಳ್ದು. ಉತ್ತಮ ಗತಿ ಅಂದರೆ ಮನುಷ್ಯ ಜನ್ಮಕ್ಕಿಂತ ದೇವಗತಿ ಉತ್ತಮ ಎಂಬ ಆ ಕಲ್ಪನೆಯಲ್ಲಿ ಹೇಳಿದ್ದು. ಹಾಗೆ ತಮ್ಮವರ್ ಅಂತ ಹೇಳಿದಾಗ ತನ್ನ ಸೋದರ ಮಾವನಾದ ಮಾರಿದತ್ತನಲ್ಲಿ ಸೇರಿದ ಅವನು ತಮ್ಮವರ್ ಎಂಬುದರಲ್ಲಿ ಸೇರ್ತಾನೆ. ಆದ್ದರಿಂದ ಮಾರಿದತ್ತನಿಗೆ ಆದ ಉತ್ತಮ ಗತಿಯನ್ನು, ಅಭಯರುಚಿ ಅಭಯಮತಿಯರಿಗೆ ಆದ ಉತ್ತಮ ಗತಿಯನ್ನು ಕೇಳ್ದು ಸುದತ್ತಾಚಾರ್ಯರ, ಇದು ಯಾರ ಕಾರಣದಿಂದಾಗಿ ಆಯಿತು ಎಂಬುದಾಗಿ ಆತ ಚಿಂತಿಸುತ್ತಾನೆ. ಇದು ಆದಂತಹದ್ದು ಸುದತ್ತಾಚಾರ್ಯರು ಬಂದು ಧರ್ಮವನ್ನು ಹೇಳಿ ಇವರಿಗೆ ಮಾರ್ಗದರ್ಶನ ಮಾಡಿದ್ದರಿಂದಾಗಿ ಈ ಉತ್ತಮಗತಿ ಪ್ರಾಪ್ತವಾಯಿತು. ಮಾರಿದತ್ತನಿಗೂ ಹೀಗೆ ಉತ್ತಮಗತಿ ಪ್ರಾಪ್ತವಾದಂತಹದ್ದು ಸುದತ್ತಾಚಾರ್ಯರ ಕಾರಣದಿಂದಲೇ. ಹೇಗೆ? ಸುದತ್ತಾಚಾರ್ಯರ ಶಿಷ್ಯ ಅಭಯರುಚಿ ಬಂದು ಜೀವದಯೆ ಎಂಬುದು ಜೈನ ಧರ್ಮ ಎಂಬುದಾಗಿ ತನ್ನ ಸ್ವಂತ ಉದಾಹರಣೆಯನ್ನು ಹೇಳಿ ಮಾರ್ಗದರ್ಶನ ಮಾಡಿದ್ದಾನೆ, ಧರ್ಮವನ್ನು ಹೇಳಿದ್ದಾನೆ. ಉದಾಹರಣೆಯಾಗಿ ತನ್ನ ಜೀವನವನ್ನು ಹೇಳಿದ್ದಾನೆ ಅಭಯರುಚಿ, ಅಥವಾ ತನ್ನ ಮತ್ತು ತನ್ನ ತಂಗಿಯ ಇಬ್ಬರ ಭವಾವಳಿಯನ್ನು ಆತ ವಿವರಿಸಿ ಹೇಳಿದ್ದಾನೆ. ಕಾರಣ ಯಾರು? ಸುದತ್ತಾಚಾರ್ಯರು ಬಂದ ಕಾರಣ ಅವರು ಬಂದಿದ್ದಾರೆ. ಸುದತ್ತಾಚಾರ್ಯರು ಆಜ್ಞೆ ಮಾಡಿದ ಪ್ರಕಾರ ಭಿಕ್ಷೆಗೆ ಬಂದಿದ್ದಾರೆ. ಆಗ ಇವರು ಇವನ ತಳವಾರನಿಗೆ ದೊರಕಿದಂತಹದ್ದು, ಮಾರಿದತ್ತನ ತಳವಾರನಿಗೆ ದೊರಕಿದಂತಹದ್ದು. ಹೀಗೆಲ್ಲರೋದ್ರಿಂದ ಸುದತ್ತಾಚಾರ್ಯರೇ ನಮ್ಮ ಬಂಧುಗಳಿಗೆಲ್ಲ ಧರ್ಮವನ್ನು ಹೇಳಿ ಆ ಧರ್ಮದಲ್ಲಿ ಅವರು ನಡೆಯುವ ಹಾಗೆ ಮಾಡಿ, ಕೆಟ್ಟ ರೀತಿಯಲ್ಲಿ ಕೆಟ್ಟ ದಾರಿಯಲ್ಲಿ ಹೋಗುತ್ತಾ ಇದ್ದ ಅವರ ಮನಸ್ಸನ್ನು ತಿದ್ದಿ ಮಾರ್ಗದರ್ಶನ ಮಾಡಿ ಅವರಿಗೆ ಸದ್ಗತಿ ಉಂಟಾಗುವ ಹಾಗೆ, ಉತ್ತಮ ಗತಿ ಉಂಟಾಗುವ ಹಾಗೆ ಮಾಡಿದರು. ಆ ಕಾರಣದಿಂದಾಗಿ ಸುದತ್ತಾಚಾರ್ಯರು ನಮಗೆಲ್ಲ ಅಭಿವಂದನೀಯರಾಗ್ತಾರೆ, ಗೌರವಿಸಬೇಕಾದಂಥವರಾಗ್ತಾರೆ. ಆದ್ದರಿಂದ ತನಗೆ ತನ್ನ ತಮ್ಮವರ್ಗೆ, ತನ್ನ ಜನಗಳಿಗೆ, ತಮ್ಮವರಿಗೆ ಆದ ಉತ್ತಮ ಗತಿಯಂ ಕೇಳದ್ದು. ಆಗ ನಮ್ಮವರಿಗೆ ಏನಾಯಿತು ಅಂತ ಆತ ಪ್ರಶ್ನೆ ಮಾಡಿರಬಹುದು, ಆಗ ಅವರು ಹೇಳಿರಬಹುದು.
ಅವನಿಗೆ ಸ್ವತಃ ತಾನೇ ತಿಳಿಯುವಂಥ ಜ್ಞಾನ ಆತನಿಗಿಲ್ಲ. ಅದರಿಂದ ಗುರುಗಳಲ್ಲಿ ಕೇಳಿರಬಹುದು. ಇಲ್ಲಿ ಅಭಯರುಚಿ ಅಭಯಮತಿಯರಿದ್ದರು, ಅವರಿಗೆಲ್ಲ ಏನಾಯಿತು, ಮಾರಿದತ್ತ ಏನಾದ ಎಂಬುದಾಗಿ ಕೇಳಿರಬೇಕು. ಹಾಗೆ ಕೇಳಿದಾಗ ಅವರಿಗೆ ಉತ್ತಮ ಗತಿ ಆಯಿತು ಎಂಬುದನ್ನು ಸುದತ್ತಾಚಾರ್ಯರು ಹೇಳಿದಾಗ ಅದನ್ನು ಕೇಳಿ ಸುದತ್ತಾಚಾರ್ಯರು ಈ ಅನುಗ್ರಹವನ್ನು ಮಾಡಿದಂಥವರು ತಮ್ಮ ಕುಟುಂಬಕ್ಕೆ, ನಮ್ಮ ಕುಟುಂಬಕ್ಕೆ ಇವರು ಮಾರ್ಗದರ್ಶನ ಮಾಡಿದವರಾದ್ರಿಂದ ಅವರ ಋಣವನ್ನು ನಾವು ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಋಣ ಎಂಬುದಾಗಿ ಹೇಳುವ ಕ್ರಮ ಇಲ್ಲ. ಗುರು ಉಪದೇಶ ಮಾಡಿದಾಗ ಗುರುವಿನ ಋಣ ಎಂಬುದಾಗಿ ಹಾಗೆ ಹೇಳಲಿಕ್ಕಿಲ್ಲ. ಉಪದೇಶ ಮಾಡುವುದು, ಮಾರ್ಗದರ್ಶನ ಮಾಡುವುದು ಗುರುವಿನ ಕರ್ತವ್ಯ, ಅದನ್ನು ಸ್ವೀಕರಿಸುವುದು ಶಿಷ್ಯನಾದಂಥವನ ಕರ್ತವ್ಯ. ಹಾಗೆ ಈತ ಏನು ಮಾಡಿದ್ದಾನೆ? ಸುದತ್ತಾಚಾರ್ಯರನ್ನು ಗೌರವಿಸಿದ್ದಾನೆ. ಸುದತ್ತಾಚಾರ್ಯರ ಪದಾಬ್ಜಮಂ ಪೂಜಿಸಿದಂ, ಅವರ ಪಾದಕಮಲವನ್ನು, ಪದಾಬ್ಜಮಂ ಅಂತ ಏಕವಚನ ಹೇಳಿದೆ ಅಂದರೆ ಹಾಗಾದರೆ ಒಂದೇ ಕಾಲನ್ನು ಅಂತ ನಿಮ್ಗೆ ಯಾರು ಕೇಳಬಾರ್ದು. ಪಾದಕಮಲವನ್ನು, ಪಾದಕಮಲಗಳನ್ನು ಎಂಬುದೇ ಅರ್ಥ. ಕಾಲು ಅಂತ ಹೇಳಿದಾಗ ಅದು ಎರಡು ಇದ್ದೇ ಇದೆ. ಆದ್ದರಿಂದ ಪದಾಬ್ಜಮಂ ಪಾದಕಮಲವನ್ನು ಪೂಜಿಸಿದಂ, ಆತ ಗೌರವಿಸ್ತಾನೆ, ಪೂಜೆ ಮಾಡ್ತಾನೆ. ಜ್ಞಾನಿಗಳು ಇವರು, ಜ್ಞಾನಿಗಳ ಮಾರ್ಗದರ್ಶನದಿಂದಾಗಿ ಸದ್ಗತಿ ಉಂಟಾಯಿತು. ಆ ಸದ್ಗತಿಯನ್ನು ನೀಡಿದಂಥ ಹಿರಿಯರು ಇವರು. ಅವರ ಹಿರಿಮೆಗೆ ನಾವು ತಲೆಬಾಗಬೇಕು, ಗೌರವಿಸಬೇಕು, ಪೂಜಿಸಬೇಕು ಎಂಬುದಾಗಿ ಪಾದಕಮಲಗಳನ್ನು ಆತ ಯಶೋಧರ ರಾಜ ಪೂಜಿಸುತ್ತಾನೆ. ನಮಸ್ಕಾರ.